ಈಗ ಈ ಮೂಢ ಹಗರಣದ ಒಂದು ಮುಚ್ಚು ಮುಚ್ಚಾಕೋದಕ್ಕೆ ನೀವು ಇಲ್ಲ ಸಲ್ಲದ ಕಸರತ್ತುಗಳನ್ನು ಮಾಡ್ತಾ ಇದ್ದೀರ ನೋಡಿ ಫಸ್ಟು ಬಿ ಜೆ ಪಿ ಅವ್ರನ್ನೆಲ್ಲ ನೀವು ಟೀಕೆ ಮಾಡೋದು ನಿಮ್ಮ ಪಾರ್ಟಿಯರನ್ನ ಟೀಕೆ ಮಾಡಿ ರಾಜಾರೋಷವಾಗಿ ಮುಖ್ಯಮಂತ್ರಿ ಪದವಿಗೆ ರನ್ನಿಂಗ್ ರೇಸ್ ಓಡ್ತಾ ಇದ್ದಾರೆ ಹಂಡ್ರೆಡ್ ಮೀಟರ್ಸ್ ಇಷ್ಟಿನಿಂದ ಫೋರ್ ಹಂಡ್ರೆಡ್ ಮೀಟರ್ಸ್ ಓಡ್ತಾ ಇದ್ರು ಇವಾಗ ಹಂಡ್ರೆಡ್ ಮೀಟರ್ಸ್ ರನ್ನಿಂಗ್ ರೇಸ್ ಯಾರು ಮೊದಲು ಯಾರು ಮೊದಲು ಅಂತೇಳಿ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ದೀರ ಬಿ ಜೆ ಪಿಯವರು ಜೆ ಡಿ ಎಸ್ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಅಂತೀರ ಹುಡುಕ್ರಿ ಕೇಸು ಅಂತೀರ ಈಗ ನಿಮ್ಮ ಬೆಂಬಲಿಗರ ಯಾರು ನಿಮ್ಮ ಬಂಡೆ ಅಂತ ನಿಲ್ತೀರಿ ನಿಮ್ಮ ಜೊತೆ ಜೊತೆ ನಿಲ್ತೀರಿ ಅಂತ ಹೇಳಿದಂಥವ್ರು ಅವರೇ ಈಗ ಮುಖ್ಯಮಂತ್ರಿಗೆ ದಿನ ಮಾಧ್ಯಮದಲ್ಲಿ ದಿನ ಮಾಧ್ಯಮದಲ್ಲಿ ಬರ್ತಾ ಇರತಕ್ಕಂತ ಸುದ್ದಿ ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ತಿಂಡಿ ಕಾಫಿ ಏನ್ ಫ್ರೀ ಈ ಐದು ಫ್ರೀನಲ್ಲಿ ಇದು ಒಂದು ಫ್ರೀ ಐದು ಫ್ರೀನಲ್ಲಿ ಐದು ಗ್ಯಾರಂಟಿ ಅನೌನ್ಸ್ ಮಾಡೋರು ಫ್ರೀಗಳು ಅದರಲ್ಲಿ ಇದು ಒಂದು ತಿಂಡಿ ಭಾಗ್ಯನು ಫ್ರೀ ಮಾಡ್ಕೊಂಡಿದ್ದಾರೆ ಎಲ್ಲ ಮಂತ್ರಿಗಳಿಗೆ ತಿಂಡಿ ಇಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂದ್ರೆ ಮುಗೀತು ಮುಖ್ಯಮಂತ್ರಿನ ಇಳಿಸುವಂಥ ಮೀಟಿಂಗ್ ಅದು ರಾತ್ರಿ ಡಿನ್ನರ್ ಏನಾರ ಮಾಡಿದ್ರೆ ಅದು ಗ್ಯಾರಂಟಿ ಏನೋ ಸ್ಕೆಚ್ ಹಾಕಿರ್ತಾರೆ ಇವರು ಬೀಳ್ಸೋಕ್ಕೆ ಏನೋ ಸ್ಕೆಚ್ ಹಾಕಿರ್ತಾರೆ ಈ ಥರ ನಿಮ್ಮ ಪಾರ್ಟಿಯಲ್ಲೇ ದೊಡ್ಡ ಒಡಕು ಇವತ್ತು ಬಂದಿದೆ ಆ ಒಡಕನ್ನು ಸರಿ ಮಾಡ್ಕಂಡೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳ್ದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೇಲೆ ವಕ್ರದೃಷ್ಟಿ ಬೀಳುವಂಥದ್ದೇ ಸರಿ ಇದೆ ನೀವು ಬೀಳಿ ನಮ್ಮದೇನು ಅದಕ್ಕೇನು ಭಯ ಅಂಥ ಒಂದು ಸನ್ನಿವೇಶವ ಇಲ್ಲ ಅವಶ್ಯಕತೆ ಯಾಕಂದರೆ ಈ ಸರ್ಕಾರ ಎಷ್ಟು ದಿನ ಇರ್ತದೋ ಗೊತ್ತಿಲ್ಲ ಅವ್ರ ಪಾರ್ಟಿ ಹೇಳೋ ಹೇಳೋ ರೀತಿ ಸಿ ಎಮು ಇನ್ನೇನು ಈ ಒಂದು ಒಂದು ಹತ್ತು ಹದಿನೈದು ದಿನದಲ್ಲಿ ಸಿ ಎಮುನು ಬದಲಾವಣೆ ಆಗ್ಬೋದು ಅಂತ ಅವ್ರ ಪಾರ್ಟಿಯಲ್ಲೇ ದೊಡ್ಡ ರೂಮರ್ಸ್ ಆಗಲೇ ಯಾರ್ಯಾರು ಯಾವ್ಯಾವ ಗ್ಯಾಂಗು ಅನ್ನೋದು ಅವಾಗೆ ಲೆಕ್ಕ ಇದ್ದಾರೆ ಎಮ್ ಎಲ್ ಎಗಳು ಯಾರ್ಯಾರು ಎಮ್ ಎಲ್ ಎಷ್ಟೆಷ್ಟು ಜನ ಸೇರ್ತಾರೆ ನಮ್ಮ ಜೊತೆ ಅಂತೇಳಿ ಲೆಕ್ಕ ಇರೋವಂಥ ಪರಿಸ್ಥಿತಿ ಇದು ಕರ್ನಾಟಕದ ವಾತಾವರಣ ಜನ ಕೇಳ್ತಾ ಇದ್ದಾರೆ ಅಲ್ಲಪ್ಪ ನಾನು ಹಳ್ಳಿಗಳಲ್ಲೂ ಮೊನ್ನೆ ಹೋದಾಗ ಕೇಳಿದ್ರು ಜನ ಹದಿನಾರು ತಿಂಗಳಾಯಿತು ನಾವೇನೋ ಕಾಂಗ್ರೆಸ್ ಬಂದರೆ ಏನೋ ನಮಗೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರಿ ಏನೂ ಅಭಿವೃದ್ಧಿ ಮಾಡಲಿಲ್ಲ ಈ ಸರ್ಕಾರ ತೊಲಗೋಗ್ಲಿ ಅಂತ ಜನ ಅಂತಾಯ್ತು ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿರೋದು ದುರ್ದೈವ ಅಂತ ಅನಿಸುತ್ತೆ ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಜಿಲ್ಲಾ ಎಲ್ಲಾ ಜಿಲ್ಲಾ ಮಂತ್ರಿಗಳು ಬಿರಿ ಡಿನ್ನರ್ ಮೀಟಿಂಗು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲೇ ಇದ್ದಾರೆ ಎಲ್ಲಾ ಮಂತ್ರಿಗಳು ಒಬ್ಬರು ಕೂಡ ಜಿಲ್ಲೆಗಳಿಗೋಗಿ ತಾಲೂಕು ಹೋಗಿ ಅಭಿವೃದ್ಧಿ ಮಾಡಲಿಲ್ಲ ಒಂದು ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ ಯಾರು ಕೆಲವು ಕಡೆ ಮಳೆ ಬಂದಿದೆ ಇನ್ ಕಡೆ ಮಳೆ ಬರ್ದಿರ ರಾಗಿ ಎಲ್ಲ ಒಣಗೋಗ್ತಾ ಇದೆ ಕೆಲವು ಕಡೆ ಎಲ್ಲ ಎಲ್ಲಾದರೂ ಹೋಗಿದ್ದೀರಾ ಮಂತ್ರಿಗಳು ನೀವು ರಾಗಿ ಒಣಗೋಗಿರೋ ಕಡೆ ಹೋಗಿದ್ದೀರಾ ಮಳೆ ಜಾಸ್ತಿ ಆಗಿರೋ ಕಡೆ ಹೋಗಿದ್ದೀರಾ ಎಲ್ಲೂ ಓದ್ತಾನೆ ಇಲ್ಲ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ ಒಂಥರ ಇವತ್ತು ರಾಜ್ಯ ಒಂದು ತ್ರಿಶಂಕು ಸ್ಥಿತಿಯಲ್ಲಿ ರಾಜ್ಯ ಇದೆ ಇವತ್ತು ಅಧಿಕಾರಿಗಳೆಲ್ಲ ಮಲಗಿದ್ದಾರೆ ಎಲ್ಲರೂ ಅಧಿಕಾರಿಗಳು ಮಲ್ಕೊಂಡಿದ್ದಾರೆ ಯಾರು ಅವ್ರಿಗೇನು ಕೆಲಸ ಇಲ್ಲ ಅಧಿಕಾರಿಗಳು ಯಾರೇ ಶಾಸಕರು ಹೋದರೂ ಕೂಡ ನಮ್ಮ ಹತ್ರ ಹಣ ಇಲ್ಲ ಬರಬೇಡಿ ಅನ್ನೋದು ಸರ್ವೇ ಸಾಮಾನ್ಯದಂತ ಮಾತನ್ನ ಎಲ್ಲ ಅಧಿಕಾರಿಗಳು ಹೇಳ್ತಾ ಇದೆ ಇವತ್ತು ಒಂದು ರೀತಿ ಈ ಸರ್ಕಾರ ಸತ್ತೋಗಿರೋ ಸರ್ಕಾರ ಸತ್ತೋಗಿದೆ ಈ ಸರ್ಕಾರ ಸತ್ತೋಗಿದೆ ಜನರ ಶಾಪ ಇಡೀ ಶಾಪ ಹಾಕೋದಕ್ಕೆ ಮುಂಚೆ ಇನ್ನಾದರೂ ಎಚ್ಚರಗೊಂಡು ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡಿ ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ